ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಳಿನ ಯಾವಾಗ ಕಟ್ಟಿದೆ ನೀನು ಅಂತಾರೆ ವಜ್ರೇಶ್ವರಿ. ನೀವು ಡಮ್ ಅಂತ ಬೀಳೋದು, ನಾನು ಚಕ್ ಅಂತ ತಾಳಿ ಕಟ್ಟೋದು ಒಟ್ಟಿಗೆ ನಡೆದೋಯ್ತು ಅಂತಾನೆ ಜೀವ. ನಾನು ನಂಬೋದಿಲ್ಲ ಇದನ್ನು ಅಂತಾರೆ ಜನಾರ್ದನ್. ಸ್ವಾಮಿ, ನಂಬಿಕೆ ಇಲ್ಲ ಅಂದರೆ ಶಾಸ್ತ್ರಿಗಳ ಮೊಬೈಲಲ್ಲೇ ರೆಕಾರ್ಡ್ ಆಗಿರುತ್ತೆ, ನೋಡ್ಕೊಳ್ಳಿ ಅಂತಾನೆ ಜೀವ. ಶಾಸ್ತ್ರಿಗಳೇ, ಆ ವಿಡಿಯೋನ ಒಂದ್ಸರಿ ಪ್ಲೇ ಪ್ಲೇ ಮಾಡಿ ಅಂತಾರೆ ಜನಾರ್ದನ್. ಆಗ ಶಾಸ್ತ್ರಿಗಳು ವಿಡಿಯೋ ಪ್ಲೇ ಮಾಡ್ತಾರೆ. ಅದರಲ್ಲಿ ವಜ್ರೇಶ್ವರಿ ಬಿದ್ದಿರೋದು ಮಾತ್ರ ಇರುತ್ತೆ. ಇದರಲ್ಲಿ ತಾಳಿ ಕಟ್ಟೋದು ರೆಕಾರ್ಡ್ ಆಗಿಲ್ವಲ್ಲ ಅಂತಾರೆ ಜನಾರ್ದನ್. ರೀ, ಸರಿಯಾಗಿ ನೋಡ್ರಿ, ನಾನು ತಾಳಿ ಕಟ್ಟೋ ಟೈಮಲ್ಲಿ ಅವ್ರು ನಮ್ಮನ್ನು ರೆಕಾರ್ಡ್ ಮಾಡೋದು ಬಿಟ್ಟು ವಜ್ರೇಶ್ವರಿಯನ್ನು ರೆಕಾರ್ಡ್ ಮಾಡಿದರೆ ತಪ್ಪು ನಮ್ಮದಲ್ಲ ಶಾಸ್ತ್ರಿಗಳದ್ದು ಅಂತಾನೆ ಜೀವ. ನೀನು ನಿಜವಾಗ್ಲೂ ರಚನಾಗೆ ತಾಳಿ ಕಟ್ಟಿದ್ಯಾ ಅಂತಾರೆ ವಜ್ರೇಶ್ವರಿ. ರೀ, ಏನು ಬಾಯಿ ಬಿಟ್ಕೊಂಡು ನೋಡ್ತಿದ್ದೀರಾ, ಹೇಳ್ರಿ ಅಂತ ಜೀವ ರಚನಾಗೆ ಹೇಳ್ತಾನೆ. ಹೌದಮ್ಮ, ಕಟ್ಟಿದ್ರು ಅಂತಾಳೆ ರಚನಾ. ಇನ್ನೊಂದು ಸಲ ಕಟ್ಟಪ್ಪ, ನಾನು ಕಣ್ಣಾರೆ ನೋಡಬೇಕು ಅಂತಾರೆ ಜನಾರ್ದನ್. ಯಾರು ನೋಡದೇ ಇರುವಾಗ ತಾಳಿ ಕಟ್ಟಿದೆ ಅಂತ ಹೇಳಿ ನಮ್ಮನ್ನು ಯಾಮರಿಸ್ತಿದ್ಯಾ ಅಂತಾರೆ ವಜ್ರೇಶ್ವರಿ. ನಾನು ನೋಡಿದೆ ಅಂತ ಮನೋಹರ್ ಕೈ ಎತ್ತುತ್ತಾ ಜೀವ ತಾಳಿ ಕಟ್ದ ಅಂತಾರೆ. ರಚನಾ ಪ್ಲೀಸ್, ನಿನ್ನ ಕೊರಳಿಗೆ ತಾಳಿ ಏರೋದನ್ನು ನಾನು ನೋಡಬೇಕು, ಇನ್ನೊಂದು ಸಲ ತಾಳಿ ಕಟ್ಸ್ಕೊ ಅಮ್ಮ, ಈ ಅಮ್ಮನ ಆಸೆ ಪೂರೈಸು ಅಂತಾರೆ ವಜ್ರೇಶ್ವರಿ. ಅಮ್ಮ ಅದು ಅಂತಾಳೆ ರಚನಾ. ರೀ, ತಾಳಿ ಕಟ್ಟೋದು ಅಂದ್ರೇನು ಮಕ್ಕಳಾಟನ? ಕಟ್ಟಿ ಕಟ್ಟಿ ಪ್ರೆಷರ್ ಇಡ್ತಿದ್ದೀರಲ್ಲ, ಆಗಲ್ಲ ರೀ, ಶಾಸ್ತ್ರ ಮುಗೀತು, ರಚನಾ ಬನ್ನಿ ಹೋಗೋಣ ಅಂತಾನೆ ಜೀವ. ನಿಂತ್ಕೊಳ್ಳಿ ಅಂತ ಜನಾರ್ದನ್ ಅವರನ್ನು ತಡೆದು, ಈಗ ನೀನು ನಮ್ಮೆಲ್ಲರ ಮುಂದೆ ರಚನೆಗೆ ತಾಳಿ ಕಟ್ತೀಯಾ ಅಂತಾರೆ. ಆಗಲ್ಲ, ಈಗಾಗಲೇ ಕಟ್ಟಿದ್ದೀನಿ, ಅದು ರಚನಾ ಕೊರಳಲ್ಲಿದೆ ಅಂತಾನೆ ಜೀವ. ಈಗ ನಾನದನ್ನು ತೆಗಿತೀನಿ, ನೀನದನ್ನು ಕಟ್ಟು ಅಂತ ರಚನಾ ತಾಳಿಗೆ ಕೈ ಹಾಕ್ತಾರೆ ಜನಾರ್ದನ್. ಆಗ ಜೀವ ಸಿಟ್ಟಿಂದ ಜನಾರ್ದನ್ ಕೈನ ಹಿಡ್ಕೋತಾನೆ. ಬಿಡೋ ಕೈನ ಅಂತಾರೆ ಜನಾರ್ದನ್. ನಂತರ ಕೈ ಬಿಡ್ತಾನೆ ಜೀವ. ನನ್ನ ತಾಳ್ಮೆನ ತುಂಬ ಪರೀಕ್ಷೆ ಮಾಡಬೇಡಿ, ಯಾರ್ಯಾರು ಏನೇನು ಅಂತ ಹಸಿ ಹಸಿಯಾಗಿ ಹೇಳಬೇಕಾಗುತ್ತೆ. ಕೋರ್ಟ್ಗೆ ನಮ್ಮ ಮದುವೆ ಮೇಲೆ ಅನುಮಾನ ಇದೆ, ತಾಳಿ ಶಾಸ್ತ್ರ ಮಾಡಬೇಕು ಅಂತ ಹೇಳಿದ್ರಿ, ನಾನು ರಚನಾ ಒಪ್ಪಿದ್ದು ಆಯಿತು, ಶಾಸ್ತ್ರದಲ್ಲಿ ಭಾಗಿಯಾಗಿದ್ದು ಆಯಿತು, ತಾಳಿ ಕಟ್ಟಿದ್ದು ಆಯಿತು, ಹೇಳ್ತಿರೋದು ಅರ್ಥ ಆಗ್ತಿದೆಯಾ ಅಂತಾನೆ ಜೀವ. ಕೋರ್ಟ್ ಕಣ್ಣಿಗೆ ಮಣ್ಣೆರೆದಂಗೆ ನನ್ನನ್ನು ಯಾಮಾರಿಸೋದಕ್ಕೆ ಆಗೋದಿಲ್ಲ, ನೀನು ಇನ್ನೊಂದು ಸಲ ತಾಳಿ ಕಟ್ಟಲೇಬೇಕು, ನೀನು ಕಟ್ಟು ಅಂತಾರೆ ಜನಾರ್ದನ್. ರೀ ಜನಾರ್ದನ್ ಅವರೇ, ಏನು ಬುದ್ಧಿ ಇದ್ದು ಮಾತಾಡ್ತಿದ್ದೀರಾ ನೀವು? ಇವನು ಅಳಿಯ ಅಂತ ಮನೆಗೆ ಸೇರಿಸ್ಕೊಂಡಿರೋದೇ ದೊಡ್ಡ ಹಿಂಸೆ ಅಂತ ನಾವು ಅನ್ಕೋತಿದ್ವಿ, ಅಂಥದ್ರಲ್ಲಿ ಎರಡೆರಡು ಸರ್ತಿ ಮೂರು ಮೂರು ಸರ್ತಿ ತಾಳಿ ಕಟ್ಟಿ ನೋಡೋ ಕರ್ಮ ಬೇರೆ. ಶಾಸ್ತ್ರಗಳನ್ನೆಲ್ಲ ಒಂದೊಂದೇ ಸಾರಿ ತಾನೇ ಮಾಡೋದು, ಟೇಕು ರೀಟೇಕು ಅಂತ ಮಾಡೋಕೆ ಇದೇನು ಸಿನಿಮಾ ಕೆಟ್ಟೋಯ್ತಾ ಅಂತಾಳೆ ಆರತಿ. ಅವರಿಗಿನ್ನೂ ಅನುಮಾನ ಹೋಗಿಲ್ಲ ಆರತಿ, ಅದಕ್ಕೆ ಇಷ್ಟು ಹಠ ಹಿಡ್ದಿದ್ದಾರೆ, ನೀನು ಯಾಕೆ ಇಷ್ಟೊಂದು ಎಕ್ಸೈಟ್ ಆಗಿ ಟೆನ್ಷನ್ ಮಾಡ್ಕೋತಿದ್ಯಾ ಅಂತಾನೆ ತೇಜ. ರೀ, ಒಂದು ಹೆಣ್ಣಿನ ಕೊರಳಿಂದ ತಾಳಿ ತೆಗೆಯೋದು ತಾಳಿ ಶಾಸ್ತ್ರ ಬಿಟ್ಟರೆ ಅವಳು ವಿಧವೆ ಆದಾಗ ಮಾತ್ರ. ರಚನಾ ಮದುವೆ ನಮಗೆ ಇಷ್ಟ ಇದೆಯೋ ಇಲ್ವೋ ಅದು ಬೇರೆ ವಿಚಾರ, ಆದರೆ ಅವಳನ್ನು ಗೊಂಬೆ ಥರ ಮಾಡಿ ಒಂದು ಸಲ ತಾಳಿ ಹಾಕು ತಾಳಿ ಬಿಚ್ಚು ಅಂದರೆ ಮತ್ತೆ ನಾನು ಸುಮ್ಮನೆ ಇರಲ್ಲ, ಹೋಗೆ ಒಳಗೆ ಅಂತಾರೆ ಆರತಿ. ಒಂದು ನಿಮಿಷ ಇರಮ್ಮ ಶಾಸ್ತ್ರಿಗಳೇ, ಈ ಮೋಸದಾಟ ಎಲ್ಲ ನಂಬಬೇಡಿ ನೀವು, ಈ ತಾಳಿ ಶಾಸ್ತ್ರ ನಡೀಲೇ ಇಲ್ಲ, ಇವ್ರು ಗಂಡ ಹೆಂಡತಿ ಅಲ್ಲ ಅಂತ ರಿಪೋರ್ಟ್ ಮಾಡಿ ಅಂತಾರೆ ಜನಾರ್ದನ್. ಆರ್ಡರ್ ಮಾಡ್ತಿದ್ದೀರಾ ನನಗೆ ಅಂತಾರೆ ಶಾಸ್ತ್ರಿಗಳು. ಹಾಗಲ್ಲ ಶಾಸ್ತ್ರಿಗಳೇ, ತಾಳಿ ಕಟ್ಟೋಕೆ ಒಪ್ತಿಲ್ಲ, ನಿಜಕ್ಕೂ ಗಂಡಾಗಿದ್ರೆ ಯಾಕೆ ಭಯ ಬೀಳ್ತಿದ್ದ, ಕನ್ಸಿಡರ್ ಮಾಡಬೇಕಾದ ಪಾಯಿಂಟ್ ಅಲ್ವಾ ಇದು ಅಂತಾರೆ ಜನಾರ್ದನ್. ಎಲ್ಲ ಪಾಯಿಂಟ್ನು ಕನ್ಸಿಡರ್ ಮಾಡಿಕೊಂಡೇ ಇವರಿಬ್ಬರು ಗಂಡ ಹೆಂಡತಿ ಅಂತ ಒಪ್ಕೊಂಡ ಮೇಲೇ ನ್ಯಾಯಮೂರ್ತಿಗಳು ಕೃಷ್ಣನ ಇವ್ರ ಕಸ್ಟಡಿಗೆ ಕೊಟ್ಟಿರೋದು ಮಿಸ್ಟರ್ ಜನಾರ್ದನ್. ನಿಮಗೆ ಅನುಮಾನ ಇದೆ ಅನ್ನೋ ಕಾರಣಕ್ಕೆ ನ್ಯಾಯಾಲಯ ನನ್ನನ್ನು ನೇಮಕ ಮಾಡಿರೋದು. ನಾನು ನಿಮ್ಮ ಜೊತೆ ಬರಬೇಕು ಮುಂಚೆ ಇವ್ರ ಮನೆ ಹತ್ರ ಹೋಗಿ ಎನ್ಕ್ವೈರಿ ಮಾಡಿಕೊಂಡೇ ಬಂದಿರೋದು. ಅಲ್ಲಿ ಎಲ್ಲರೂ ಇವರನ್ನು ಗಂಡ ಹೆಂಡತಿ ಅಂತಲೇ ನಂಬ್ತಾರೆ. ನಿಮ್ಮ ಶ್ರೀಮತಿ ಲಲಿತಾ ಅವರೇ ಹೋಗಿ ಶಾಸ್ತ್ರಗಳನ್ನು ಮಾಡಿ ಬಂದ್ರಂತಲ್ಲ, ಆ ಟೈಮಲ್ಲಿ ನೀವು ಅಲ್ಲೇ ಇದ್ರಲ್ಲ ಅಂತ ಅಮ್ಮ. ಹಳೆ ಮನೆಯಲ್ಲಿ ಒಟ್ಟಿಗೆ ಇದ್ದರು, ಈ ಮನೆಯಲ್ಲಿ ಒಟ್ಟಿಗೆ ಇದ್ದಾರೆ, ನಾವು ಕೇಳಿದ್ವಿ ಅಂತ ಶಾಲೆ ಶಾಸ್ತ್ರನೂ ಮಾಡ್ಕೊಂಡಿದ್ದಾರೆ. ಎಲ್ಲ ಸಾಲಿಡ್ ಎವಿಡೆನ್ಸ್ ಇರುವಾಗ ಗಂಡ ಹೆಂಡತಿ ಅಲ್ಲ ಅನ್ನೋದಕ್ಕೆ ಹೇಗಾಗುತ್ತೆ? ಸಾಕ್ಷಿಗಳೆಲ್ಲಿದೆ ಅಂತಾರೆ ಶಾಸ್ತ್ರಿಗಳು. ಸಾಕ್ಷಿಗಳನ್ನು ನಾನು ಹೇಗಾದರೂ ಮಾಡಿ ತೋಡಿ ಸಿಗಿತೀನಿ ಶಾಸ್ತ್ರಿಗಳೇ ಅಂತಾರೆ ಜನಾರ್ದನ್. ಮೊದಲು ಆ ಕೆಲಸ ಮಾಡಿ. ಮೇಲ್ನೋಟಕ್ಕೆ ಇವರಿಬ್ಬರ ಮದುವೆ ಸುಳ್ಳು ಅಂತ ಪ್ರೂವ್ ಮಾಡೋಕ್ಕೆ ಯಾವುದೇ ಎವಿಡೆನ್ಸ್ ಇಲ್ಲದೆ ಹೋದರೂ ಇವರಿಬ್ಬರ ಬಗ್ಗೆ ನನಗೆ ಕೆಲವು ಅನುಮಾನ ಇದೆ, ನಾನೊಂದು ಎನ್ಕ್ವೈರಿ ಮಾಡಬೇಕು ಅಂತಾರೆ ಶಾಸ್ತ್ರಿಗಳು. ಯಾರನ್ನ ಸರ್, ನನ್ನನ್ನು ಅಂತಾನೆ ಜೀವ. ಅಲ್ಲ ಅಂತಾರೆ ಶಾಸ್ತ್ರಿಗಳು. ನನ್ನನ್ನು ಅಂತಾಳೆ ರಚನಾ. ಅಲ್ಲ, ಕೃಷ್ಣನ ಅಂತಾರೆ ಶಾಸ್ತ್ರಿಗಳು. ಈಚೆ ವಜ್ರೇಶ್ವರಿ ಮುಖನ ತೊಳಿತಾ ಕೃಷ್ಣ ರಾಕ್ಷಸಿ ಅಂದದನ್ನು ನೆನ್ಪು ಮಾಡಿಕೊಂಡು ಸಿಟ್ಟಿಂದ ಏಯ್ ಅಂತ ಕೂಗ್ತಾ, ನಾನು ರಾಕ್ಷಸಿನ, ನಾನು ರಾಕ್ಷಸಿನೇ, ನನ್ನ ಮುಂದೆ ತಲೆ ತಗ್ಗಿಸ್ಕೊಂಡು ಓಡಾಡ್ತಿದ್ದವನು ಇವತ್ತು ನನ್ನ ಮೇಲೆ ವ್ಯಂಗ್ಯ ಮಾಡೋಷ್ಟು ದೊಡ್ಡವನಾಗಿ ಬೆಳ್ಬಿಟ್ನಾ? ಇವತ್ತಿನಿಂದ ನಿಮ್ಮೆಲ್ಲರಿಗೂ ವಜ್ರೇಶ್ವರಿ ಸಿನಿಮಾ ತೋರಿಸ್ತೀನಿ ಕಣ್ರೋ. ಓಪನಿಂಗ್ ಶಾಟ್, ಫಸ್ಟ್ ಪಂಚ್ ನಿನಗೆ ಮನೋಹರ, ನಿನಗೆ ಆ ಕೃಷ್ಣ ಹೋ ಹೇಳಿದ ತರಹ ನಿಜವಾದ ರಾಕ್ಷಸಿ ರೂಪನ ತೋರಿಸ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ಶಾಸ್ತ್ರಿಗಳು ಮತ್ತು ಕೃಷ್ಣನ ಹೊರಗಡೆ ಇರ್ತಾರೆ. ಅವರಿಬ್ಬರು ಏನು ಮಾತಾಡ್ತಿರ್ಬೋದು ಅಂತಾನೆ ಜೀವ. ಶಾಸ್ತ್ರಿಗಳಿಗೆ ನಮ್ಮ ಮೇಲೆ ಡೌಟ್ ಹೋದ ಹಾಗಿಲ್ಲ, ಅದಕ್ಕೆ ಅವರು ಕೃಷ್ಣನ ಹತ್ರ ಕನ್ಫ್ಯೂಷನ್ ಆಗಿ ಪ್ರಶ್ನೆಗಳನ್ನು ಕೇಳಿ ನಿಜ ತಿಳ್ಕೊತಾರೆ ಅನಿಸುತ್ತೆ ಅಂತಾಳೆ ರಚನಾ. ಅಕಸ್ಮಾತ್ ಕೃಷ್ಣ ಇರೋ ವಿಷಯನ ಇದ್ದಂಗೆ ಹೇಳಿಬಿಟ್ರೆ ಅಂತಾನೆ ಜೀವ. ಇರೋ ವಿಷಯ ಏನದು ಅಂತಾನೆ ಬಾಲ. ಅದು ನಾನು ಜೀವ ಮದುವೆ ಆಗಿರೋದನ್ನು ಕೃಷ್ಣ ನೋಡಿಲ್ವಲ್ಲ ಅಂತಾಳೆ ರಚನಾ. ನಾನು ನೋಡಿಲ್ಲ, ಹಾಗಂತ ನಿಮ್ಮಿಬ್ಬರಿಗೂ ಮದುವೆ ಆಗಿಲ್ಲ ಅಂತ ಹೇಳೋಕ್ಕಾಗತ್ತಾ? ನೀವಿಬ್ಬರು ಗಂಡ ಹೆಂಡತಿ ಅಲ್ಲ ಅಂತ ನಿಮಗೆ ಡೌಟ್ ಇಲ್ಲ ತಾನೇ ಅಂತಾನೆ ಬಾಲ. ಅಬ್ಸಲ್ಯೂಟ್ಲಿ ಇಲ್ಲ ಅಂತಾಳೆ ರಚನಾ. ಈಚೆ ಕೃಷ್ಣನ ಹತ್ರ ಶಾಸ್ತ್ರಿಗಳು, ಏನು ಹೆಸರು ಪುಟ್ಟಿ ನಿಂದು, ಸ್ಕೂಲಿಗೆ ಹೋಗ್ತಿದ್ಯಾ ಅಂತಾರೆ. ಅದಕ್ಕೆಲ್ಲ ಉತ್ತರ ಕೊಡ್ತಾಳೆ ಕೃಷ್ಣ. ನಂತರ ಕೃಷ್ಣನ ರಚನಾ ಮತ್ತು ಜೀವ ಹತ್ರ ಕರ್ಕೊಂಡು ಬರ್ತಾರೆ ಶಾಸ್ತ್ರಿಗಳು. ಮುಗಿತ ಶಾಸ್ತ್ರಿಗಳೇ ಎನ್ಕ್ವೈರಿ, ಕೃಷ್ಣನ ಕರ್ಕೊಂಡು ಹೋಗ್ಬೋದಾ ಅಂತಾನೆ ಬಾಲ. ಇವನಿಗೆ ಐಸ್ ಕ್ರೀಮ್ ಕ ಕೊಡಿಸಿ ಅಂತಾರೆ ಶಾಸ್ತ್ರಿಗಳು. ಬಾಲಕೃಷ್ಣನ ಕರ್ಕೊಂಡು ಹೋಗ್ತಾನೆ. ಜೀವ ರಚನನು ಹೋಗಬೇಕು ಅನ್ನುವಾಗ, ಜೀವ ರಚನಾ ನೀವು ಇಲ್ಲೇ ಇರಿ, ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡೋದಿದೆ ಅಂತಾರೆ ಶಾಸ್ತ್ರಿಗಳು. ಈಚೆ ಮನೋಹರ್ ಸೋಫಾ ಮೇಲೆ ಕೂತ್ಕೊಂಡು ನಗ್ತಿರ್ತಾರೆ. ತೇಜ ಬಂದು, ಏನಪ್ಪ ಒಬ್ಬನೇ ನಗ್ತಾ ಕೂತಿದ್ಯಾ, ತಾಳಿಶಾಸ್ತ್ರ ಗೆದ್ದು ಸಂತೋಷನಾ ಅಂತಾರೆ. ಒಳ್ಳೆ ಕೆಲಸಕ್ಕೆ ಸಾವಿರ ಜನ ಅಡ್ಡ ಬಂದರೂ ಅದು ನಡೆದೇ ನಡೆಯುತ್ತೆ ಅಂತ ಕೇಳಿದ್ದೆ, ಅದನ್ನು ಇವತ್ತು ಕಣ್ಣಾರೆ ನೋಡಿದೆ. ಹೌದು, ಆ ಕಾರ್ಟ್ ಕರ್ಟನ್ ಮತ್ತು ಬ್ಯಾಟ್ರಿಗಳನ್ನು ಏನು ಮಾಡಿದ್ರಿ ಅಂತಾರೆ ಮನೋಹರ್. ನಿಹಾರಿಕನ ತಳ್ಳಿದ್ದು ನೀನೇ ಅಲ್ವಾ ಅಂತಾನೆ ತೇಜ. ನಾನೇ, ವಯಸ್ಸಾಗ್ತಾ ಆಗ್ತಾ ಶಕ್ತಿ ಕಡಿಮೆ ಆಯಿತು ಅಂದ್ಕೊಂಡು ಬಿಟ್ಟಿದ್ದೆ, ಇನ್ನೂ ಹಳೆ ಎನರ್ಜಿ ಹಾಗೇ ಇದೆ. ಸುಮ್ಮನೆ ಸಣ್ಣ ಪುಷ್ ಕೊಟ್ಟೆ ನಿಹಾರಿಕಾಗೆ, ಅವಳು ಹೋಗಿ ಬೀಳ್ತಾಳೆ ಅಂದ್ಕೊಂಡ್ರೆ ಅವಳು ಹೋಗಿ ವಜ್ರೇಶ್ವರಿ ಅತ್ತಿಗೆ ಮೇಲೆ ಬಿದ್ದರು, ಅವ್ರು ಕುಂಕುಮ ತಟ್ಟೆ ಮೇಲೆ ಬಿದ್ದರು. ಭಲೇ ತಮಾಷೆ ಆಯ್ತಲ್ಲ ಅಂತಾರೆ ಮನೋಹರ್. ಕಾಮಿಡಿ, ಅತ್ತಿಗೆನ ತುಂಬ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ಯಾ ನೀನು, ಅವ್ರು ಒಂದು ಸಲ ತಿರುಗಿ ಬಿದ್ದರೆ ಅಂದರೆ ನಾಶವಾಗಿಬಿಡ್ತೀಯ ನೀನು ಅಂತಾನೆ ತೇಜ.
ಹೊಸದಾಗಿ ನಾಶ ಮಾಡೋದಕ್ಕೆ ನನ್ನ ಹತ್ರ ಏನು ಉಳ್ಕೊಂಡಿದೆ? ನನ್ನ ಬದುಕನ್ನು ಕಿತ್ಕೊಂಡ್ರು, ನನ್ನ ಭವಿಷ್ಯನ ಕಿತ್ಕೊಂಡ್ರು, ನನ್ನ ಮಗಳನ್ನೇ ಕಿತ್ಕೊಂಡ್ರು. ಇನ್ನು ಉಳಿದಿರೋದು ನನ್ನ ಪ್ರಾಣ ಮಾತ್ರ. ಕಳ್ಕೊಳ್ಳೋಕ್ಕೆ ನನ್ನ ಹತ್ರ ಏನೂ ಇಲ್ಲ ತೇಜ. ಇರೋದನ್ನೆಲ್ಲ ನಿನ್ನ ಹತ್ರನೇ. ಹುಷಾರು, ರಚನಾಗೆ ಸತ್ಯ ಗೊತ್ತಾಗಿ ತಿರುಗಿ ಬೀಳೋದ್ರೊಳಗೆ ತಿದ್ಕೊಂಡ್ಬಿಡಿ, ಇಲ್ಲ ಅಂದರೆ ಫುಟ್ಪಾತೆ ಗತಿ ಅಂತಾರೆ ಮನೋಹರ್. ಸ್ಪೀಡು, ಓವರ್ ಕಾನ್ಫಿಡೆನ್ಸು ಎರಡೂ ಡೇಂಜರಸ್. ಒಂದೋ ಸಾಯಿಸ್ಬಿಡುತ್ತೆ, ಇಲ್ಲ ಲೈಫ್ ಲಾಂಗ್ ನರಳೋ ಹಾಗೆ ಮಾಡುತ್ತೆ. ಆ ಸಮಯ ನಿನಗೆ ಈಗ ಶುರುವಾಗಿದೆ ಅಂತ ತೇಜ ಹೋಗ್ತಾನೆ. ಈಚೆ ಜೀವ, ಆವಾಗಿಂದ ನಮ್ಮನ್ನೇ ನೋಡ್ತಿದ್ದೀರಾ, ಏನು ಹೇಳ್ತಿಲ್ಲ, ಏನು ಯೋಚನೆ ಮಾಡ್ತಿದ್ದೀರಾ ಅಂತಾನೆ. ನಿಮ್ಮನ್ನು ಬೆಂಗಳೂರು ಜೈಲಿಗೆ ಕಳಿಸೋದಾ ಇಲ್ಲ ಬಳ್ಳಾರಿ ಜೈಲಿಗೆ ಕಳಿಸೋದಾ ಅಂತ ಯೋಚನೆ ಮಾಡ್ತಿದ್ದೆ. ಕೃಷ್ಣ ನಿಮ್ಮ ಬಗ್ಗೆ ನನಗೆ ಎಲ್ಲನೂ ಹೇಳಿದಾಳೆ. ಯಾಕಿಬ್ಬರು ಇಷ್ಟೊಂದು ಹೆದರ್ಕೊಂಡಿದ್ದೀರಾ? ಸುಮ್ಮನೆ ಒಂದು ಜೋಕ್ ಮಾಡಿದೆ ಅಷ್ಟೇ ಅಂತ ನಗ್ತಾರೆ ಶಾಸ್ತ್ರಿಗಳು. ಹಾ ಅಂತ ರಚನಾ ಜೀವನೂ ನಗ್ತಾರೆ. ನೀವಿಬ್ಬರು ಗಂಡ ಹೆಂಡತಿ ಅಂತ ಇದ್ರೂ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತಿದ್ದೆ, ಆದರೆ ಅಂತಾರೆ ಶಾಸ್ತ್ರಿಗಳು. ಏನು ಸರ್ ಆದರೆ? ನಿಮಗಿನ್ನೂ ಡೌಟ್ ಇದೆಯಾ? ನೀವು ಹೇಳಿದ ಶಾಸ್ತ್ರ ಮುಗ್ದೋಯ್ತಲ್ಲ, ಇನ್ನೂ ಏನು ಟೆಸ್ಟು ಅಂತ ಕೇಳ್ತಾರೆ ಇಬ್ಬರು. ಒಳ್ಳೆ ಅಪ್ಪ ಅಮ್ಮ ಆಗೋ ಟೆಸ್ಟ್. ಅಪ್ಪ ಅಮ್ಮನೇ ಜೊತೆಗಿದ್ದಾಗ ಮಕ್ಕಳಿಗೆ ಧೈರ್ಯ ಇರುತ್ತೆ, ಆದರೆ ನಿಮ್ಮಿಬ್ಬರ ವಿಷಯದಲ್ಲಿ ಕೃಷ್ಣನಿಗೆ ಆ ಧೈರ್ಯ ಇಲ್ಲ ಅಂತಾರೆ ಶಾಸ್ತ್ರಿಗಳು. ನಾವಿಬ್ಬರು ಒಟ್ಟಿಗೆ ಇದ್ದೀವಲ್ಲ ಅಂತಾನೆ ಜೀವ. ಒಟ್ಟಿಗೆ ಇದ್ದೀರಾ, ಆದರೆ ಒಗ್ಗಟ್ಟಿಲ್ಲ. ಯಾವಾಗಲೂ ಅಪ್ಪ ಅಮ್ಮ ಜಗಳ ಆಡ್ತಾರೆ, ಮುನ್ಸ್ಕೋತಾರೆ, ಕೋಪ ಬಂದರೆ ಅಪ್ಪ ನನ್ನನ್ನು ಹಳೆ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೆದರಿಸ್ತಾರೆ ಅಂತ ಕೃಷ್ಣ ಸಂಕಟ ಪಡ್ಕೋತಿದ್ದಾಳೆ. ನೀವಿಬ್ಬರು ಎಲ್ಲಿ ದೂರ ದೂರ ಆಗ್ತಿರೋ ಅಂತ ಭಯಪಟ್ಲು. ಈಗ ನೀವಿಬ್ಬರು ಮಾಡಬೇಕಾದ ಮೊದಲನೇ ಕೆಲಸ ಅವಳಲ್ಲಿ ಧೈರ್ಯ ತುಂಬಬೇಕು. ನಾನು ನೆಕ್ಸ್ಟ್ ಟೈಮ್ ಬಂದು ಕೃಷ್ಣನ್ ನೋಡಿದಾಗ ಅವಳು ಕಾನ್ಫಿಡೆಂಟಾಗಿ ಕಾಣಿಸ್ಕೋಬೇಕು, ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡಬೇಕು. ಆಗಲೇ ನೀವಿಬ್ಬರು ನಿಜವಾದ ಗಂಡ ಹೆಂಡತಿ ಅಂತ ಕೋರ್ಟ್ಗೆ ನಾನು ರಿಪೋರ್ಟ್ ಸಬ್ಮಿಟ್ ಮಾಡೋದು. ಇಲ್ಲ ಅಂದರೆ ಬಳ್ಳಾರಿ ಜೈಲೋ ಬೆಂಗಳೂರು ಜೈಲೋ ನೀವೇ ಡಿಸೈಡ್ ಮಾಡಿ ಅಂತ ಶಾಸ್ತ್ರಿಗಳು ಹೋಗ್ತಾರೆ. ಅದಕ್ಕೆ ಹೇಳೋದು ಕೃಷ್ಣನ ಮುಂದೆ ಕೋಪ ತೋರಿಸ್ಬೇಡಿ ಅಂತ ಅಂತಾಳೆ ರಚನಾ. ಸುತ್ತಮುತ್ತ ನಡೆಯೋದು ಹೊಟ್ಟೆ ಉರ್ಸೋ ಥರ ಇದ್ದರೆ ಮನುಷ್ಯ ಆದವನಿಗೆ ಕೋಪ ಬಂದೇ ಬರುತ್ತೆ ಅಂತಾನೆ ಜೀವ. ನನ್ನ ಮುಂದೆ ಕೋಪ ತೋರಿಸಿ, ನನ್ನ ಮಗಳ ಮೇಲಲ್ಲ. ಇನ್ನೊಂದು ಸರ್ತಿ ನನ್ನ ಮಗಳನ್ನು ನನ್ನಿಂದ ದೂರ ಮಾಡ್ತೀನಿ, ಹಳೆ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಆವಾಗಿದೆ ನಿಮಗೆ ಅಂತ ರಚನಾ ಹೋಗ್ತಾಳೆ. ಈಚೆ ಜನಾರ್ದನ್ ಕೂತಿರ್ತಾರೆ. ಆಗ ಬಾಲ ಬಂದು, ಏನು ಲಾಯರ್ ಸಾಹೇಬ್ರೆ ಸರಿಯಾಗಿ ಬಿತ್ತಲಾತ ಅಂತಾನೆ. ಎಂಥ ಮಗನು ನೀನು, ಅಪ್ಪನಿಗೆ ಅವಮಾನ ಆಗ್ತಿದ್ರೆ ನೋಡ್ಕೊಂಡು ನಿಂತಿದ್ಯಲ್ಲ ಎಂಜಾಯ್ ಮಾಡಿಕೊಂಡು ಅಂತಾರೆ ಜನಾರ್ದನ್. ದಾರಿನಲ್ಲಿ ಎಲ್ಲಾದರೂ ಹಸು ಕಂಡ್ರೆ ಹೋಗ್ಬಿಡು ಅಂತಾನೆ ಬಾಲ. ಸಾಮಾನ್ಯವಾಗಿ ಹಸುಗಳು ನೆಲ ಮೇಲೆ ಸಗಣಿ ಹಾಕತ್ತೆ, ನೀನು ಹತ್ತಿರ ಹೋದರೆ ಮುಖದ ಮೇಲೆ ಹಾಕಿದರೆ ಕಷ್ಟ, ಇಂಥ ಅಪ್ಪಂದರು ಇರ್ತಾರ ಭೂಮಿ ಮೇಲೆ ಅಂತ ಅಂತಾನೆ ಬಾಲ. ಹಂಗಿಸ್ತೀಯಾ ಹಂಗ್ಸು, ಇಷ್ಟಲ್ಲದೆ ಜೀವ ಮದುವೆ ಜಾತಕ ಹೊರಗೆ ತೆಗೆದು ಅವನ್ನ ಜೈಲಿಗೆ ಕಳಿಸ್ಲಿಲ್ಲ ಅಂದರೆ ನಾನು ಲಾಯರ್ ಗಿರಿನೇ ಬಿಟ್ಬಿಡ್ತೀನಿ ಅಂತಾರೆ ಜನಾರ್ದನ್. ಬಿಟ್ಬಿಡಿ ಅಂತ ಜೀವ ಬಂದು, ನಿಮ್ಮಂಥವ್ರು ಲಾಯರ್ ವೃತ್ತಿಗೆ ಕಳಂಕ ಅಂತಾನೆ. ಏಯ್ ಜೀವ ಅಂತಾರೆ ಜನಾರ್ದನ್, ಈಗಲೂ ಹೇಳ್ತೀನಿ, ಕೃಷ್ಣಂಗೆ ಒಳ್ಳೆ ತಾತನಾಗ್ತೀರಾ, ಅವ್ರ ಜೊತೆ ಕಾಲ ಬೆಳೆ ಕಳಿಬೇಕು ಅಂತೀರಾ, ನಂದು ಯಾವ ಅಬ್ಜೆಕ್ಷನ್ನೂ ಇಲ್ಲ. ಅದನ್ನು ಬಿಟ್ಟು ನಮಗೆ ಡಿಸ್ಟರ್ಬ್ ಮಾಡ್ತಾನೆ ಇರ್ತೀನಿ ಅಂದರೆ ಈ ಸಲ ನಾನು ಸುಮ್ಮನೆ ಇರಲ್ಲ, ಬಡ್ಡಿ ಸಮೇತ ಸರಿಯಾಗಿ ತಿರುಗಿಸ್ಕೊಡ್ತೀನಿ. ಕಾರ್ ಇನ್ಸಿಡೆಂಟ್ ಇನ್ನೂ ಮರ್ತಿಲ್ಲ ಅನ್ಕೋತೀನಿ ನೋಡಿ, ಸಂತೋಷವಾಗಿರಿ, ನಮ್ಮನ್ನು ನೆಮ್ಮದಿಯಿಂದ ಇರೋಕೆ ಬಿಡಿ, ಈ ವಯಸ್ಸಲ್ಲಿ ಅದೇ ಒಳ್ಳೆಯದು ನಿಮಗೆ.
ಬಾಲ ಅಂತ ಜೀವ ಈಚೆ ಬಂದು ಕೃಷ್ಣಂಗೆ ಮನೆಯಲ್ಲಿ ಇದ್ದಿದ್ದು ಬೋರಾಗಿರ್ಬೋದು, ಆಚೆ ಕರ್ಕೊಂಡು ಹೋಗುವ, ಹೋಗ್ತಾ ರಚನನ್ನ ಕರ್ಕೊಂಡು ಹೋಗುವ ಅಂತಾನೆ. ಸರಿ ಅಂತ ಬಾಲ ಹೋಗ್ತಾನೆ. ಆಗ ಆನಂದ್ ಬಂದು ಜೀವ ಸರ್, ವಜ್ರೇಶ್ವರಿ ಮೇಡಮ್ ರೂಮಲ್ಲಿದ್ದಾರೆ, ನಿಮ್ಮನ್ನು ಕರೀತಿದ್ದಾರೆ, ಬನ್ನಿ ಅಂತ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.